ಭಾಳ ಜನರಿಗೆ ಮಸಾಲೆ ಖಾರ ಮಾಡ್ಕೊಳ್ಳೋದು ಗೊತ್ತಿರೋದಿಲ್ಲ. ಮಸಾಲೆ ಖಾರ ಅಂದರೆ ಏನಂತಂತಾರೆ, ಪ್ಯಾಕೆಟಲ್ಲಿ ಖಾರ ತಂದು ತಿನ್ನೋರು. ಇವತ್ತು ನೋಡಿರಿ, ಮನೆಯಲ್ಲೇ ಮಾಡಿದ್ದ ಮಸಾಲೆ ಖಾರ ಹೆಂಗೆ ಮಾಡ್ತೇವಂತ ನಮ್ಮ ಅತ್ತೆ ಕಡೆಯಿಂದ ನೋಡ್ಕೊಂಡು ಬರೋಣ ಬರ್ರಿ. ಮಸಾಲೆ ಖಾರ ಮಾಡಿದ್ರೇ ಭಾಳ ಟೇಸ್ಟ್. ಎಲ್ಲ ಸಾರಿಗಾಗಲಿ, ಭಾಜಿಗಾಗಲಿ, ಫಂಕ್ಷನ್ ಅಡುಗೆಗಾಗಲಿ ಮಸಾಲೆ ಖಾರ ಬೇಕೇ ಬೇಕು. ಆ ಮಸಾಲೆ ಖಾರ ಭಾಳಷ್ಟು ಜನರಿಗೆ ಗೊತ್ತಿರೋದಿಲ್ಲ. ಬರ್ರಿ, ಇವತ್ತು ಸಿಂಪಲ್ಲಾಗಿ ಮನೆಯಲ್ಲೇ ಮಸಾಲೆ ಖಾರ ಹೆಂಗೆ ಮಾಡ್ಕೊಳ್ಳೋದು ಅಂತೇಳಿ ನೋಡ್ಕೊಂಬರೋಣ ನೋಡಿರಿ. ಮೊದಲಿಗೆ ಬೆಳ್ಳುಳ್ಳಿ ಎಲ್ಲ ಸುಲಿದು ಎಲ್ಲ ತೆಗೆದಿಟ್ಕೊಳ್ಬೇಕು ಸ್ವಚ್ಛ ಮಾಡಿ. ಬೆಳ್ಳುಳ್ಳಿ ಜಾಸ್ತಿ ಬೇಕಂದವ್ರಿಗೆ ಜಾಸ್ತಿ ತೊಗೋಬೋದು. ಅಲ್ಲ ತೊಗೊಂಡಿದ್ದೀವಿ. ಇಲ್ಲಿ 2 ಕಟ್ಟು ಕೊತ್ತಂಬರಿ ತೊಗೊಂಡಿದ್ದೀನಿ, ಎಲ್ಲ ತೊಳೆದು ಬಸ್ಸಕ್ಕಿಟ್ಟಿದ್ದೀನಿ. ಉಳ್ಳಾಗಡ್ಡಿ ತೊಗೊಂಡಿದ್ದೇವೆ ನೋಡಿರಿ. ನಾನು ಉಳ್ಳಾಗಡ್ಡಿಯನ್ನು ಸಣ್ಣಗೆ ಕೊಯ್ದು ಅಥವಾ ಉದ್ದಗೆ ನಿಮ್ಗೆ ಹೆಂಗೆ ಬೇಕು ಹಂಗೆ ಕೊಯ್ದು ಚೆನ್ನಾಗಿ ಹುರ್ಕೋಬೇಕು. ಕೆಂಪಾದ ಕಲರ್ ಚೇಂಜ್ ಆಗುವವರೆಗೆ, ಅದ್ರೊಳಗೆ ನೀರಿನ ಅಂಶ ಹೋಗೋವರೆಗೆ ಎಣ್ಣೆ ಜಾಸ್ತಿ ಹಾಕಿ ಹುರಿದುಕೊಳ್ಬೇಕು. ಅದ್ರೊಳಗೆ ನಾನು ಬೆಳ್ಳುಳ್ಳಿ ಅಲ್ಲ ಹಾಕಿ ಹುರಿತಾ ಇದ್ದಾರೆ ನೋಡ್ರಿ ನಮ್ಮ ಅತ್ತೆಯವ್ರವ್ರ. ಇದು ಒಣ ಮಸಾಲೆ ಇನ್ನೊಂದು ಸಲ ವಿಡಿಯೋ ಮಾಡ್ದಾಗ ನಿಮ್ಗೆ ತೋರಿಸ್ತೀನಿ. ಇಲ್ಲಿ ಉಪ್ಪು ಹಾಕಿ ನಮ್ಮ ಅತ್ತೆ ಒಣ ಮಸಾಲೆ ಎಲ್ಲ ಕುಟ್ಕೋತಾ ಇದ್ದಾರೆ. ನಮ್ಮದೇ ಗಿರಣಿ ಇದ್ದಿದ್ದರಿಂದ ನಾವು ಗಿರಣಿ ಒಳಗೆ ಕುಟ್ಕೋತೇವೆ. ಇವ್ರು ನೋಡ್ರಿ ನಮ್ಮ ಅತ್ತೆಯವ್ರ. ಪ್ರತಿ ಸಲ ನಮ್ಮ ಅತ್ತೆಯವರ ಗಿರಣಿ ಒಳಗೆ ಖಾರ ಇದು ಮಾಡ್ತಾರೆ. ನಾನು ಮಿಕ್ಸಿ ಒಳಗೆ ಯಾವಾಗಾದ್ರೂ ಅಪರೂಪಕ್ಕೆ ಮಾಡ್ತೀನಿ. ಈಗ ಖಾರ ಮಸಾಲೆ, ಒಣ ಮಸಾಲೆ ಮತ್ತು ಉಪ್ಪೆಲ್ಲ ಕುಟ್ಟಿ ಆದಮೇಲೆ ನಮ್ಮ ಅತ್ತೆ ಉಳ್ಳಾಗಡ್ಡಿ ಮಸಾಲೆ ಎಲ್ಲ ಹಾಕತ್ತಾರೆ. ಇವಾಗ ನೋಡ್ರಿ ಕೊತ್ತಂಬರಿ ಹಾಕಿದ್ದಾರೆ. ಕೊತ್ತಂಬರಿ ಹಾಕಿ ಎಲ್ಲ ಒಂದ್ಸಲ ಸಣ್ಣಗೆ ಒಂದು ಜೀವ ಆಗೋವರೆಗೆ ಸಣ್ಣಗೆ ಕುಟ್ಬೇಕು ನೋಡ್ರಿ. ಈಗೆಲ್ಲ ಖಾರ ಮಸಾಲೆ ಆಗಿ ಒಂದು ಜೀವ ಆಗಿ ಬಂತು. ಅದನ್ನು ಇನ್ನೂ ನಾವು ಕೈಯಿಂದ ತಿಕ್ಕಿ ತಿಕ್ಕಿ ಎಷ್ಟು ದಿನ ಆದರೂ ಸ್ಟೋರ್ ಮಾಡಿ ಇಟ್ಕೋಬೋದು. ನಾವು ಇದ್ರೊಳಗೆ ಕೊಬ್ಬರಿ ಹಾಕೋದಿಲ್ಲ. ನಾವು ಯಾಕೆ ಕೊಬ್ಬರಿ ಹಾಕೋದಿಲ್ಲ ಅಂತಂದ್ರೆ ಖಾರ ಸ್ವಲ್ಪ ಕಿಮ್ಮಟ್ಟು ವಾಸ ಬರಕ್ಕೆ ಶುರು ಆಗ್ತೈತಿ. ಇಲ್ಲಿ ನೋಡ್ರಿ ಖಾರ ಎಷ್ಟು ಚಂದ ಆಗೈತಿ ಈಗ. ಮತ್ತು ತಿನ್ನೋಕ್ಕೂ ಅಷ್ಟೇ ಟೇಸ್ಟ್ ಇರ್ತೈತಿ. ರೊಟ್ಟಿ ಖಾರ ಉಳ್ಳಾಗಡ್ಡಿ ಅಂತೂ ಭಾಳ ಟೇಸ್ಟ್ ಆಗ್ತೈತಿ ರೀ. ಯಾವುದೇ ಸಾದಾ ಅಡುಗೆ ಮಾಡಿರಿ ಅಥವಾ ಚಲೋ ಅಡುಗೆ ಮಾಡಿದ್ರೂ ಮಸಾಲೆ ಖಾರ ಬೇಕೇ ಬೇಕು. ನಿಮಗೆ ಹೆಂಗೆ ನಮ್ಮ ಪದ್ಧತಿ ಇಷ್ಟ ಆಯ್ತು ಅಂತಂದ್ರೆ ಲೈಕ್, ಕಮೆಂಟ, ಸಬ್ಸ್ಕ್ರೈಬ್ ಮಾಡಿರಿ. ಸಿಂಪಲಾಗಿ ಮನೆಯಲ್ಲೇ ಮಾಡ್ಕೋಬೋದು. ನೆಕ್ಸ್ಟ್ ಟೈಮ್ ನಾ ಮಿಕ್ಸಿಯಲ್ಲಿ ಹೆಂಗೆ ಖಾರ ಮಸಾಲೆ ಮಾಡ್ಕೋತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಮ್ಮ ವಿಡಿಯೋ ನೋಡಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. Thank you very much.